ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಜಿಲ್ಲಾ ಶಾಖೆ ಹಾಗೂ ಸೋಮವಾರಪೇಟೆ ತಾಲೂಕು ಸಂಘದ ಸಂಯುಕ್ತಾಶ್ರಯದಲ್ಲಿ ಜಿಲ್ಲಾ ಮಟ್ಟದ ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟ ಹಾಗೂ ಸಾಂಸ್ಕೃತಿಕ ಸ್ಪರ್ಧೆ ಕೂಡಿಗೆ ಸರ್ಕಾರಿ ಕ್ರೀಡಾ ಶಾಲೆಯ ಮೈದಾನದಲ್ಲಿ ಫೆಬ್ರವರಿ ಇಪ್ಪತ್ನಾಲ್ಕು, ಇಪ್ಪತ್ತೈದರಂದು ಆಯೋಜಿಸಲಾಗಿದೆ ಎಂದು ಸಂಘದ ಅಧ್ಯಕ್ಷ ಪೊನ್ನಚ್ಚನ ಶ್ರೀನಿವಾಸ್ ತಿಳಿಸಿದರು. ಕ್ರೀಡಾಕೂಟ ಹಾಗೂ ಸಾಂಸ್ಕೃತಿಕ ಸ್ಪರ್ಧೆಗಳಿಗೆ ಫೆಬ್ರವರಿ ಇಪ್ಪತ್ನಾಲ್ಕರಂದು ಚಾಲನೆ ದೊರೆಯಲಿದೆ. ಆಸಕ್ತ ಸರ್ಕಾರಿ ಕಾಯಂ ನೌಕರರು ಫೆಬ್ರವರಿ ಇಪ್ಪತ್ತೆರಡರೊಳಗೆ ಹೆಸರನ್ನು ನೋಂದಾಯಿಸಿಕೊಳ್ಳಬೇಕೆಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಫೆಬ್ರವರಿ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಶಾಸಕ ಮಂತರ್ಗೌಡ ಅವರ ಅಧ್ಯಕ್ಷತೆಯಲ್ಲಿ ನಡೆಯಲಿರುವ ಸಮಾರಂಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ಎಸ್ ಬೋಸರಾಜು ಕ್ರೀಡಾಕೂಟಕ್ಕೆ ಚಾಲನೆ ನೀಡಲಿದ್ದಾರೆ ಹಾಗೂ ವಿವಿಧ ಗಣ್ಯರು ಪಾಲ್ಗೊಳ್ಳಲಿದ್ದಾರೆ ಎಂದು ಮಾಹಿತಿ ನೀಡಿದರು. ಹೆಚ್ಚಿನ ಮಾಹಿತಿಗಾಗಿ nine four eight double zero three two seven one two ಸಂಪರ್ಕಿಸಬಹುದೆಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಸಂಘದ ಜಿಲ್ಲಾ ಕಾರ್ಯದರ್ಶಿ ಎಂಸಿ ಅರುಣ್ಕುಮಾರ್, ಗೌರವಾಧ್ಯಕ್ಷ ಎಸ್ಟಿ ಶಮ್ಮಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಜಿಲ್ಲಾ ಮಟ್ಟದ ಆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟದ ಬಗ್ಗೆ ಒಂದು ಕೆಲವೊಂದು ಮಾಹಿತಿಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಕೊಡಗು, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಜಿಲ್ಲಾ ಶಾಖೆ ಕೊಡಗು ಹಾಗೂ ತಾಲೂಕು ಶಾಖೆ ಸೋಮವಾರಪೇಟೆ ಇವರ ಸಂಯುಕ್ತ ಆಶ್ರಯದಲ್ಲಿ ಕೊಡಗು ಜಿಲ್ಲಾ ಮಟ್ಟದ ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟ ಹಾಗೂ ಸಾಂಸ್ಕೃತಿಕ ಸ್ಪರ್ಧೆಗಳು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇದು ಆಯೋಜನೆಗೊಳ್ತಾ ಇದೆ. ಇದು ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದರಂದು ಸಮಯ ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ ಸರ್ಕಾರಿ ಕ್ರೀಡಾ ಶಾಲೆ ಕೂಡಿಗೆ ಇಲ್ಲಿ ಉದ್ಘಾಟನೆಗೊಳ್ತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಆ, ಕಾರ್ಯಕ್ರಮದ ಉದ್ಘಾಟನೆಯನ್ನು ನಮ್ಮ ಉಸ್ತುವಾರಿ ಸಚಿವರಾದಂಥ ಬೋಸರಾಜ್ ಸರ್ ಮಾಡಿಕೊಡ್ತಾ ಇದ್ದಾರೆ. ಅಧ್ಯಕ್ಷತೆಯನ್ನು ನಮ್ಮ ಆ, ಮಡಿಕೇರಿ ಕ್ಷೇತ್ರದ ಶಾಸಕರಾದಂಥ ಡಾಕ್ಟರ್ ಮಂತ್ರಗೌಡ ಅವರು ವಹಿಸ್ಕೊಳ್ತಾ ಇದ್ದಾರೆ. ಅದೇ ರೀತಿ ಮುಖ್ಯ ಅತಿಥಿಗಳಾಗಿ ವಿರಾಜಪೇಟೆ ಶಾಸಕರಾದಂಥ ಪೊನ್ನಣ್ಣ ಸರ್ ಅವರು, ಹಾಗೆ ನಮ್ಮ ಲೋಕಸಭೆ ಆ, ಸಂಸದರಾದಂಥ ಪ್ರತಾಪ್ ಸಿಂಹ ಅವರು, ಮಾನ್ಯ ಶಾಸಕರು ಕರ್ನಾಟಕ ವಿಧಾನ ಪರಿಷತ್ ಸುಧಾ ಸುಜಾ ಕುಶಾಲಪ್ಪನವರು, ಎಸ್ ಎಲ್ ಭೋಜೇಗೌಡರು ಶಾ ಮಾನ್ಯ ಶಾ ಸನ್ಮಾನ್ಯ ಶಾಸಕರು ಕರ್ನಾಟಕ ವಿಧಾನ ಪರಿಷತ್ ನೈಋತ್ಯ ಶಿಕ್ಷಕರ ಕ್ಷೇತ್ರ. ಈ ಒಂದು ಈ ಕ್ರೀಡಾಕೂಟದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಒಂದು ಜಿಲ್ಲಾ ಮಟ್ಟದ ಕ್ರೀಡಾಕೂಟ ಆಗಿದೆ. ಈ ಕ್ರೀಡಾಕೂಟದಲ್ಲಿ ನೀವು ಆಲ್ರೆಡಿ ಕಳೆದ ವರ್ಷಗಳು ಕೂಡ ಹಲವಾರು ಕ್ರೀಡಾಕೂಟಗಳು ನೀವು ಭಾಗವಹಿಸಿದ್ರಿ. ಇದಕ್ಕೂ ಕೂಡ ಒಂದು ಲಿಂಕನ್ನು ನಾವು ಆಲ್ರೆಡಿ ಮಾಡಿ ಬಿಟ್ಟಿರ್ತೇವೆ, ಎಷ್ಟು ಜನರು ಭಾಗವಹಿಸ್ತಾರೆ ಅಂತ. ಈ ಒಂದು ಕ್ರೀಡಾಕೂಟದ ಈ ಉಸ್ತುವಾರಿಯನ್ನು ಈ ವರ್ಷ ಸೋಮವಾರಪೇಟೆ ತಾಲೂಕಿನವರು ಆಯೋಜನೆ ಮಾಡ್ತಾ ಇದ್ದಾರೆ ಕೂಡಿಗೆನಲ್ಲಿ. ಇಪ್ಪತ್ನಾಲ್ಕು ಇಪ್ಪತ್ತೈದರಂದು ಎಲ್ಲ ಕ್ರೀಡಾಕೂಟ ಕ್ರೀಡೆಗಳು ಮುಗಿತವೆ. ಅದೇ ರೀತಿಯಾಗಿ ಎರಡನೇ ತಾರೀಕಿನಂದು ಎರಡು ಮಾರ್ಚ್ ಎರಡರಂದು ಬ್ಯಾಡ್ಮಿಂಟನ್ ಮತ್ತು ಸ್ವಿಮ್ಮಿಂಗ್ ಮಾತ್ರ ಮಡಿಕೇರಿನಲ್ಲಿ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಡೀತದೆ. ಇದರ ಟೈಮ್ ಟೇಬಲನ್ನು ನಾನು ಈಗ ಎಲ್ಲರಿಗೆ ಶೇರನ್ನು ಮಾಡ್ತೇನೆ. ಅದೇ ರೀತಿಯಾಗಿ ಈ ಒಂದು ಕ್ರೀಡಾಕೂಟದಲ್ಲಿ ಆ, ಈ ರೀತಿಯಾಗಿ ಇವೆಂಟ್ಗಳಿರ್ತದೆ. ಫುಟ್ಬಾಲ್ ಹದಿನೆಂಟು ಜನರ ಮೆನ್ ಸೆಕ್ಷನ್ದು ಆಯ್ಕೆ ಇರುತ್ತೆ. Volleyball women and men section ಇಬ್ಬರಿಗೂ ಇರುತ್ತೆ. ಹಾಕಿ ಹದಿನೆಂಟು ಜನರ ಆಯ್ಕೆ ಆಯ್ಕೆ ಇರುತ್ತೆ ಮೆನ್ ಸೆಕ್ಷನ್ಗೆ. ಕಬಡ್ಡಿ ಮೆನ್ಸ್ ಆ್ಯಂಡ್ ವುಮೆನ್ಸ್ ಇರುತ್ತೆ. ಟೇಬಲ್ ಟೆನ್ನಿಸ್ ಸಿಂಗಲ್ಸ್ ಮತ್ತು ಡಬಲ್ಸ್ ಮೆನ್ ಆ್ಯಂಡ್ ವುಮೆನ್ ಇರುತ್ತೆ. ಅದೇ ರೀತಿಯಾಗಿ ಟೆನ್ನಿಸ್ ಕೂಡ ಇದೆ. Shuttle badminton singles and doubles men and women ಇರುತ್ತೆ. Carrom singles and doubles men and women ಇದೆ. Ball badminton men and women ಇದೆ. ಕ್ರಿಕೆಟ್ ಆಯ್ಕೆ ಇದೆ ಹದಿನಾರು ಜನರದ್ದು ಮೆನ್ ಸೆಕ್ಷನ್ಗೆ. ಬಾಸ್ಕೆಟ್ಬಾಲ್ ಹನ್ನೆರಡು ಜನರ ಆಯ್ಕೆ ಇದೆ ಮೆನ್ ಸೆಕ್ಷನ್ಗೆ. ಚೆಸ್ ಇಂಡಿವಿಜುವಲ್ ಗೇಮ್ ಇದೆ ಅದು. ಅದೇ ರೀತಿಯಾಗಿ ಟೆನಿಕಾಯ್ಟ್ ವುಮೆನ್ಸಿಗೆ ಮಾತ್ರ ಸಿಂಗಲ್ಸ್ ಇದೆ. ಅದೇ ರೀತಿ ಥ್ರೋಬಾಲ್ ವುಮೆನಿಗೆ ಮಾತ್ರ ಇದೆ. ಈ ವರ್ಷ ಹೊಸ ಸೇರ್ಪಡೆಯಾಗಿ ಯೋಗ ಇಂಡಿವಿಜುವಲ್ ಮತ್ತು ಟೀಮ್ ಇವೆಂಟ್ ಆಗಿ ಮೆನ್ ಮತ್ತು ವಿಮೆನ್ ಸೆಕ್ಷನ್ಗಿದೆ. ಅದೇ ರೀತಿ ಖೋಖೋ ಕೂಡ ಈ ವರ್ಷ ಹೊಸದಾಗಿ ಸೇರ್ಪಡೆಯಾಗಿದೆ, ಟೀಮ್ ಇವೆಂಟ್ ಆಗಿ ಮೆನ್ ಆ್ಯಂಡ್ ವುಮೆನ್ ಸೆಕ್ಷನ್ಗೆ. ಇನ್ನು ಸ್ವಿಮ್ಮಿಂಗ್ ಇದೆ. ಸ್ವಿಮ್ಮಿಂಗಲ್ಲಿ ಮೆನ್ ಮತ್ತು ವುಮೆನಿಗೆ ಬೇರೆ ಬೇರೆ ಕ್ಯಾಟಗರಿ ಇದೆ. ಏಜ್ ಕ್ಯಾಟಗರಿ ಕೂಡ ಇಲ್ಲಿ ಬರುತ್ತೆ. ಆ, ಪುರುಷರ ವಿಭಾಗಕ್ಕೆ ಐವತ್ತು ಮೀಟರ್, ನೂರು ಮೀಟರ್, ಇನ್ನೂರು ಮೀಟರ್, ನಾನ್ನೂರು ಮೀಟರ್, ಸಾವಿರದ ಐನೂರು ಮೀಟರ್. ಮಹಿಳೆಯರಿಗೆ ಐವತ್ತು ಮೀಟರ್, ನೂರು ಮೀಟರ್, ಇನ್ನೂರು ಮೀಟರ್ ಫ್ರೀ ಸ್ಟೈಲ್ ಇದೆ ಇದು. ಇನ್ನು ಬ್ಯಾಕ್ ಸ್ಟ್ರೋಕಲ್ಲಿ ಬಂದರೆ ಐವತ್ತು ಮೀಟರ್, ನೂರು ಮೀಟರ್, ಇನ್ನೂರು ಮೀಟರ್ ಮತ್ತು ಮಹಿಳೆಯರಿಗೆ ಐವತ್ತು ಮೀಟರ್, ನೂರು.